ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನೆಲ್ನಲ್ಲಿ. ಸ್ನೇಹಿತರೆ, ನಾವಿವತ್ತು ಈ ಒಂದು ವಿಡಿಯೋದಲ್ಲಿ ತುಂಬಾನೇ ಆದ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳಕ್ ಹೋಗ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಟ್ರೇಡರ್ಸ್ ಏನಿರ್ತಾರೆ, ಸುಮಾರು ಜನ ಈ ಒಂದು ಟ್ರೇಡಿಂಗ್ ಜರ್ನಿಯಲ್ಲಿ ಲಾಸ್ ಮಾಡ್ತಾ ಇರ್ತಾರೆ ಅಲ್ವಾ ಸ್ನೇಹಿತರೆ. ಈ ಟ್ರೇಡಿಂಗ್ ಜರ್ನಿಯಲ್ಲಿ ನಾವು ಲಾಸ್ ಮಾಡ್ತೀವಿ, ಲಾಭನೂ ಮಾಡ್ತೀವಿ. ಹಾಗೂ ನೀವು ನೋಡಿರ್ಬೋದು, ಸುಮಾರು ವಿಡಿಯೋಸ್ಗಳಲ್ಲಾಗಿರ್ಬೋದು ಅಥವಾ ಸುಮಾರು ಕಡೆ ನಿಮಗೆ ಹೇಳ್ತಾ ಇರ್ತಾರೆ, intraday trading ಅಂತ ಹೇಳಿದ್ರೆ ತುಂಬಾನೇ ಕಾಂಪ್ಲಿಕೇಟೆಡ್ ಅಂತ ಹೇಳ್ತಾ ಇರ್ತಾರೆ. ಸ್ನೇಹಿತರೆ, ನಾವಿವತ್ತು ಅದೇ intraday trading ಬಗ್ಗೆನೇ ಮಾತನಾಡೋಣ. ಸ್ನೇಹಿತರೆ, ನಾನಿಲ್ಲಿ ಮೊಟ್ಟ ಮೊದಲನೇದಾಗಿ ಮಾತಾಡಕ್ ಹೋಗ್ತಾ ಇರೋದೇನು ಅಂತ ಹೇಳಿದ್ರೆ, intraday trading ಹೇಗ್ ಮಾಡಬೇಕು ಅನ್ನೋದಲ್ಲ. intraday trading ಅಲ್ಲಿ ನಾವು ಮಾಡಬೇಕಾದ ಕೆಲವೊಂದು ಪ್ರಿಕಾಷನ್ಸ್ ಏನು ಅಂದ್ರೆ, ನಾವು ಏನೇನು ತಪ್ಪುಗಳನ್ನು ಮಾಡ್ತೀವಿ ಅದನ್ನು ನಾವು ಕಂಟ್ರೋಲ್ ಮಾಡಿಕೊಂಡ್ರೆ intraday trading ಅಲ್ಲಿ ನಾವು ಹೇಗೆ ಒಂದು ಬೆನಿಫಿಟ್ ಟ್ರೇಡರ್ ಆಗಿ ಹೊರಹೊಮ್ಮಬಹುದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ಮಾತನಾಡಲಿಕ್ಕೆ ಹೊರಟಿದ್ದೀನಿ. ಸ್ನೇಹಿತರೆ, ಇವತ್ತು ಏಳು ಟಾಪಿಕ್ ಅಥವಾ ಏಳು ಟಾಪಿಕ್, ಅದರಲ್ಲಿ ಒಂದು ಬೋನಸ್ ಟಾಪಿಕ್ ಸಹ ಇರುತ್ತೆ. ಸೊ ಟೋಟಲ್ ನಾವು ಇವತ್ತು ಎಂಟು ಟಾಪಿಕ್ಗಳ ಬಗ್ಗೆ ಮಾತಾಡೋಣ. ಅದರಲ್ಲಿ ಮೊದಲನೇ ಟಾಪಿಕ್ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು intraday trading ಮಾಡ್ಬೇಕಾದ್ರೆ ಸುಮಾರು ಜನ ಹೇಳ್ತಾರೆ ಏನಂತ, intraday trading ಮಾಡೋದು ಕಷ್ಟ, ಕಠಿಣ, ಅಸಾಧ್ಯ ಅಂತ. ಆದ್ರೆ ಸ್ನೇಹಿತರೆ, ಇಂಗ್ಲಿಷ್ನಲ್ಲಿ ಆಂಗ್ಲ ಭಾಷೆಯಲ್ಲಿ ಹೇಳ್ದಂಗೆ I am impossible ಅನ್ನೋದನ್ನ ನಾವು I am possible ಆಗಿ ಹೇಗೆ ಮಾಡಬೇಕು ಹಾಗೂ ನಾವು ಹೇಗೆ ಮಾಡಿದೀವಿ ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಹಾಗೂ ಸ್ನೇಹಿತರೆ, ಇಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಾವು ಮನುಷ್ಯರು ಕಣ್ರಿ, ನಾವು ಮನುಷ್ಯರು, ನಾವು ದೇವ್ರ ಮಕ್ಕಳು ನಿಜ, ಆದ್ರೆ ನಾವು ದೇವ್ರುಗಳಲ್ಲ. ಆ ದೇವ್ರು ನಮ್ಮಲ್ಲಿ ಎಮೋಷನ್ಸ್ ಅನ್ನೋದನ್ನ ಹಾಕಿದಾನೆ. ಸೊ ಹಾಗಾಗ್ಬಿಟ್ಟು intraday trading ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು, ಆ ಎಮೋಷನ್ಸ್ ಅನ್ನ ಚೂರು ಪಕ್ಕದಲ್ಲಿ ಇಡ್ಬೇಕಾಗತ್ತೆ ಅಲ್ವಾ. ಆ ಎಮೋಷನ್ಸ್ ನ ನಾವು ಚೂರು ಪಕ್ಕದಲ್ಲಿ ಇಟ್ಟಾಗ ಏನಾಗತ್ತೆ ಅಂತ ಹೇಳಿದ್ರೆ, ನಾವು ಎಮೋಷನ್ ಲೆಸ್ ಆಗ್ತೀವಿ. ಇದು ಮೊದಲನೇ ಪಾಯಿಂಟ್. ಯಾಕೆ ಅಂತ ಹೇಳಿದ್ರೆ, ನಾವು ಮಾರ್ಕೆಟ್ ಅಲ್ಲಿ ಒಂದು ಚೂರು ಮಾರ್ಕೆಟ್ ಅಕೌಂಟ್ ರೆಡ್ ಅಲ್ಲಿ ಬಂದ್ರೆ ಹೆದರ್ ಬಿಡ್ತೀವ್ರಿ, ಅಥವಾ ಚೂರು ಅಕೌಂಟ್ ಗ್ರೀನ್ ಅಲ್ಲಿ ಬಂದ್ರೆ ಖುಷಿ ಆಗ್ಬಿಡ್ತೀವಿ. ಅದು ಎರಡನ್ನೂ ಮಾಡಬಾರ್ದು ಅಲ್ವಾ. ಅದಕ್ಕೆ ಲೆಕ್ಕ, ತಾಳ, ತಂತೆ ಅಂತ ಇರುತ್ತಲ್ಲ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ಹಾಗಾದ್ರೆ ಎರಡನೇ ಪಾಯಿಂಟ್ ಏನು, ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೋಡಿ, ನಾವು ಒಂದು ದಿವಸದ ಖರ್ಚನ್ನ ಮಾಡ್ಬೇಕಾದ್ರೆ ನಮ್ಮ ಬಡ್ಜೆಟ್ ಅಲ್ಲಿ ನಾವು ಇಟ್ಕೊಂಡಿರ್ತೀವಿ. ಉದಾಹರಣೆಗೆ ಇವಾಗ ನಾವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳೋಣ. ಸೊ ಈ ಬಿಸ್ನೆಸ್ ಶೇರ್ ಮಾರ್ಕೆಟ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಕಿರಾಣಿ ಅಂಗಡಿನೋ ಅಥವಾ ಒಂದು ಪ್ರೋ ಇದನ್ನ ಏನೋ ಒಂದು ಮೆಡಿಕಲ್ ಶಾಪು, ಏನೋ ಒಂದು ಬಿಸ್ನೆಸ್ ನಡೆಸ್ತಾ ಇರ್ತೀವಿ. ಆ ಬಿಸ್ನೆಸ್ ಅಲ್ಲಿ ಕೆಲವೊಂದು ಎಕ್ಸ್ಪೆಂಡಿಚರ್ಸ್ ಅನ್ನೋದು ಇದ್ದೇ ಇರುತ್ತೆ. ನಾವು ಇಲ್ಲಿ ನಮ್ಮ ಮಾರ್ಕೆಟಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೂ ಸಹ ನಾವು ಒಂದಿಷ್ಟು ಲಾಸಸ್ನ ನಾವು ನಮ್ಮ ಎಕ್ಸ್ಪೆಂಡಿಚರ್ ಅಂತ ಹೇಳ್ಬಿಟ್ಟು ನಾವು ಇಡಬೇಕಾಗತ್ತೆ. ಅದಕ್ಕೆ ಒಂದು ಲಿಮಿಟ್ ಇರಬೇಕು. ಸುಮಾರು ಜನ ಏನ್ ಮಾಡ್ತೀವಿ, ನಾವು ಟ್ರೇಡ್ ಮಾಡ್ಬೇಕಾದ್ರೆ ಲಾಸಸ್ ಹೋಗ್ತಾ ಇದ್ರೆ ಐದ್ನೂರು, ಇನ್ನೂರು, ನೂರೈವತ್ತು, ಆರ್ನೂರು, ಎಂಟ್ನೂರು ರೂಪಾಯಿ ಲಾಸ್ ಬರುತ್ತೆ. ನಾವು ಹೊರಗಡೆ ಬರ್ತೀವಾ? ಬರಲ್ಲ ರೀ. ಏನ್ ಮಾಡ್ತೀವಿ, ಹೆಂಗಿದ್ರು ಎಂಟ್ನೂರಿಂದ ನೂರೈವತ್ತು ರೂಪಾಯಿವರೆಗೂ ಲಾಸ್ ಹೋಗಿತ್ತು, ಮತ್ತೆ ರಿವರ್ಸ್ ಬರ್ತೇನೋ ಅಂತ ಕಾಯ್ತಾ ಇರ್ತೀವಿ. ಆದ್ರೆ ನಮ್ಮ ಲಾಸಸ್ ಏನಾಗತ್ತೆ, ಎರಡು ಸಾವಿರ, ಎರಡೂವರೆ ಸಾವಿರ, ಐದು ಸಾವಿರದವರೆಗೂ ಹೋಗ್ಬಿಡುತ್ತೆ ಕಣ್ರಿ. ನಾವು ಎಕ್ಸಿಟ್ ಆಗಲ್ಲ. ಅವಾಗ ಅನ್ಕೊಂತೀವಿ, ಥ ಎಂಥ ಕೆಲಸ ಮಾಡ್ಬಿಟ್ವಿ ಗುರು, ನಾವು ಬೇಗ ಎಕ್ಸಿಟ್ ಆಗ್ಬೇಕಿತ್ತು. ಅವಾಗ ಏನ್ ಮಾಡ್ತೀವಿ, ಮತ್ತೆ ಸ್ಟೆಪ್ ಒನ್ನ ಫಾಲೋ ಮಾಡ್ತೀವಿ, ಏನು ಎಮೋಷನ್ಸ್ನ. ಸೊ ಈ ಎಮೋಷನ್ಸ್ ಅನ್ನೋದು ಇರಬಾರ್ದು. ಮಾರ್ಕೆಟಲ್ಲಿ ನಾವು ರಿವೆಂಜ್ ತಗೊಳಕ್ ಹೋಗ್ಬಾರ್ದು. ಆಮೇಲೆ ನೆಕ್ಸ್ಟ್ ಏನು, ನಾವು ಓವರ್ ಟ್ರೇಡಿಂಗ್ ಮಾಡಬಾರ್ದು. ಇವಾಗ ಉದಾಹರಣೆಗೆ ನಾನು ನನ್ನನ್ನು ಹಿಡ್ಕೊಂಡ್ರೆ ನಾನೂ ಸಹ ಈ ಒಂದು ಸೈಕಲಿಂದ ನಾನು ಪಾಸ್ ಆಗಿನೇ ಹೊರಗಡೆ ಬಂದಿರೋದು ಸ್ನೇಹಿತರೆ. ಓವರ್ ಟ್ರೇಡಿಂಗ್ ನಾವು ಮಾಡಬಾರ್ದು. ಓವರ್ ಟ್ರೇಡಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಅನ್ಸುತ್ತೆ ಏನು, ಓವರ್ ಟ್ರೇಡಿಂಗ್ ಮಾಡಿದ್ರೆ, ಜಾಸ್ತಿ ಟ್ರೇಡ್ ಮಾಡಿದ್ರೆ ನನಗೆ ಜಾಸ್ತಿ ಲಾಭ ಬರುತ್ತೆ ಅಂತ. ಆದ್ರೆ ಅದು ತಪ್ಪು ಕಣ್ರಿ. ಜಾಸ್ತಿ ಟ್ರೇಡ್ ಮಾಡಿದ್ರೆ ನಮಗೆ ಜಾಸ್ತಿ ಲಾಭ ಬರಲ್ಲ, ಜಾಸ್ತಿ ನಷ್ಟ ಅನುಭವಿಸುವಂತ ಪರಿಸ್ಥಿತಿ ಬರುತ್ತೆ ಅಲ್ವಾ? ಕರೆಕ್ಟ್ ತಾನೆ? ಎಸ್. ಇನ್ನ ನೆಕ್ಸ್ಟ್ ಏನಂತ ಹೇಳಿದ್ರೆ, ನಾವು ಆದಷ್ಟು ನಮ್ಮ ಸೋಷಿಯಲ್ ಮೀಡಿಯಾ, ಟಿವಿ ಆಗಿರ್ಬೋದು, ನ್ಯೂಸ್ ಚಾನೆಲ್ ಆಗಿರ್ಬೋದು, ಹಾಗೂ ಇನ್ನ ಟ್ವಿಟರ್ ಅಕೌಂಟ್ಗಳಾಗಿರ್ಬೋದು, ನಾವು ದೂರ ಇರಬೇಕು ನಮ್ಮ ಟ್ರೇಡಿಂಗ್ ಟೈಮಲ್ಲಿ. ಯಾಕೆ ಅಂತ ಕೇಳಿದ್ರೆ ಸ್ನೇಹಿತರೆ, ನಾವು ಟ್ರೇಡ್ ಮಾಡ್ತಾ ಇರ್ತೀವಿ ನಾವು ಟ್ರೇಡ್ ಮಾಡ್ತಾ ಇರ್ತೀವಿ ನಾವು ಟ್ರೇಡ್ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಒಂದು ಟ್ರೇಡ್ ಮಾಡ್ತಾ ಇರ್ಬೇಕಾದ್ರೆ ಕೆಲವೊಂದು ನ್ಯೂಸ್ ಬರುತ್ತೆ. ಉದಾಹರಣೆಗೆ ಇವಾಗ ನಾನು ಯಾವುದೋ ಒಂದು ಎಕ್ಸ್ ವೈ ಝೆಡ್ ಅನ್ನೋ ಕಂಪ್ನಿಯಲ್ಲಿ ನಾನು ಒಂದು ಲಾಂಗ್ ಪೊಸಿಷನ್ ಅಲ್ಲಿ ಇರ್ತೀನಿ ಇಂಟ್ರಾಡೇಗೆ. ಏನಾಗತ್ತೆ, ಇನ್ನೊಬ್ರು ಯಾರೋ ಒಂದು ಪ್ರಿಡಿಕ್ಟ್ ಮಾಡ್ತಾರೆ, ಏನು ಅವ್ರ ಎಕ್ಸ್ಪರ್ಟ್ಗಳು ಏನಂತ ಪ್ರಿಡಿಕ್ಟ್ ಮಾಡ್ತಾರೆ, ರೇ ಮಾರ್ಕೆಟ್ ಇವತ್ತು ಈ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಆಗಿರ್ಬೋದು ಅಥವಾ ಈ ಒಂದು ಪರ್ಟಿಕ್ಯುಲರ್ ಎಕ್ಸ್ ವೈ ಝೆಡ್ ಕಂಪ್ನಿದೇನಿದೆ ನನ್ನ ಪ್ರಕಾರ ಬೇರಿಶ್ ಇದೆ ಅಂತ ಹೇಳ್ಬಿಟ್ಟು ಒಂದು ಕಡೆ ನ್ಯೂಸ್ ಬರುತ್ತೆ. ಅವಾಗ ಏನಾಗತ್ತೆ, ತಲೆಯಲ್ಲಿ ಹುಳ ಬಿಟ್ಟಂಗಾಗತ್ತೆ ಸರ್, ಅಲ್ವಾ?
ಸೊ ಹಾಗಾಗ್ಬಿಟ್ಟು ಆಮೇಲೆ ಎಂಡ್ ಆಫ್ the day ನಾವು ನೋಡಿದಾಗ ಏನ್ ಅನ್ಸುತ್ತೆ, ನಮ್ಮ ಒಂದು ಅನಾಲಿಸಿಸ್ ಕರೆಕ್ಟ್ ಆಗಿದೆ ಅಂತ ನಮಗನ್ಸುತ್ತೆ. ಸೊ ಸ್ನೇಹಿತರೆ, ಇಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ಒಂದು ಅನಾಲಿಸಿಸ್ನ ನಾವು ಫಾಲೋ ಮಾಡಬೇಕು, ಯಾವುದೇ ಎಕ್ಸ್ಪರ್ಟ್ಸ್ ಅಂತ ಅಲ್ಲ. ಹಾ, ಇನ್ನೊಂದು ನಾ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಮೆಂಟರ್ಸ್ ಜೊತೆ ಯಾವಾಗ್ಲೂ ಕನೆಕ್ಟೆಡ್ ಆಗಿರಿ. ಹೌದು ಸ್ನೇಹಿತರೆ, ನೀವು ನಿಮ್ಮ ಮೆಂಟರ್ಸ್ ಜೊತೆ ಯಾವಾಗ್ಲೂ ಕನೆಕ್ಟೆಡ್ ಆಗಿರಿ, ಅವ್ರ ಜೊತೆಲಿ ಯಾವಾಗ್ಲೂ ಟಚ್ ಅಲ್ಲಿರಿ, ಅವ್ರನ್ನ ಪದೇ ಪದೇ ನೀವು ಮಾತಾಡ್ಸಿ, ಅವರೊಟ್ಟಿಗೆ ನೀವು ಇದ್ದು ಅವ್ರನ್ನ ನೀವು ಆದಷ್ಟು ಲೈವ್ ಮಾರ್ಕೆಟಲ್ಲಿ ಟ್ರೇಡನ್ನು ತಗೊಳ್ಳೋಕೆ ಪ್ರಯತ್ನ ಪಡಿ, ಅವರ ಜೊತೆಯಲ್ಲಿ ಇದ್ದು ಟ್ರೇಡನ್ನು ಪ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ನೀವು ಇನಿಷಿಯಲ್ ಟೈಮಲ್ಲಿ ಏನಾದರೂ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಎಂಟರ್ ಆಗ್ತಾ ಇದ್ದೀರಿ ಅಥವಾ ಒಂದು ಇಂಟ್ರಾಡೇ ಟ್ರೇಡಿಂಗ್ನ ನೀವು ಮಾಡಬೇಕು ಅನ್ನೋದಿದ್ರೆ ನಿಮ್ಮ ಮೆಂಟರ್ನ ಸ್ನೇಹಿತರೆ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗ್ಬೇಡಿ. ನಿಮ್ಮ ಮೆಂಟರ್ನ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗ್ಬೇಡಿ. ನೀವು ಅವ್ರ ಜೊತೆಲೇ ಕನೆಕ್ಟ್ ಆಗಿ, ಅವ್ರ ಜೊತೆಲೇ ಕನೆಕ್ಟ್ ಆಗಿ ಅವ್ರ ಜೊತೆಲೇನೆ ಟ್ರೇಡ್ ಮಾಡೋದನ್ನ ಪ್ರಯತ್ನ ಪಡಿ. ಅವರಿಂದ ಟಿಪ್ಸ್ ಆಗಲಿ ಕಾಲ್ಸ್ ಆಗಲಿ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ನಿಮ್ಮ ಮೆಂಟರ್ ನಿಮ್ಗೆ ಎಲ್ಲಿ ತಪ್ಪು ಮಾಡ್ತಾ ಇರ್ತೀನಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ನಿಮ್ಮ ತಪ್ಪುಗಳನ್ನ ತಿದ್ದೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ದಯವಿಟ್ಟು ಅದಕ್ಕೆ ನಿಮ್ಮ ಮೆಂಟರ್ಗೂ ಅವಕಾಶ ಮಾಡಿಕೊಡಿ ಹಾಗೂ ನೀವು ಸಹ ಅದರ ಒಂದು ಲಾಭನ ಪಡೆದುಕೊಳ್ಳಿ ಸ್ನೇಹಿತರೆ. ಇನ್ನ ನೆಕ್ಸ್ಟ್ ಒನ್ ಏನು ಅಂತ ಹೇಳಿದ್ರೆ, ಯಾವಾಗಲೂ ಒಂದು ಟ್ರೇಡಿಂಗ್ ಜರ್ನಲ್, ಇದು ಒಂದು ಬೋನಸ್ ಟಿಪ್ ಅಂತಾನೆ ತಗೊಳ್ಳೋಣ. ಯಾವಾಗಲೂ ನಿಮ್ಮ ಒಂದು ಟ್ರೇಡಿಂಗ್ ಜರ್ನಲ್ನ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ನಿಮ್ಮ ಟ್ರೇಡಿಂಗ್ ಜರ್ನಲ್ನ ಮ್ಯಾನೇಜ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಕ್ಲೀನಾಗಿ ಬರೀತೀರಲ್ವಾ, ನನ್ನ ಲಾಭ ಇಷ್ಟಾಯ್ತು, ನನ್ನ ಎಂಟ್ರಿ ಇಲ್ಲಿಗೆ ತಗೊಂಡೆ, ಯಾವ ಸ್ಟ್ರಾಟಜಿ ಯೂಸ್ ಮಾಡಿದೆ, ಏನನ್ನ ಯೂಸ್ ಮಾಡಿದೆ, ಯಾಕೆ ನನಗೆ ಲಾಭ ಆಯಿತು, ಯಾಕೆ ನನಗೆ ನಷ್ಟ ಆಯಿತು ಅನ್ನೋದನ್ನ ಫಸ್ಟ್ ನಾವು ಕಲ್ತ್ಕೋಬೇಕಾಗತ್ತೆ. ನೋಡಿ, ಮಾರ್ಕೆಟಲ್ಲಿ ನಾವು ಯಾವುದೇ ಒಂದು ವ್ಯವಹಾರ ಮಾಡ್ತೀವಿ ಅಂತ ಹೇಳಿದ್ರು ಅದರಲ್ಲಿ ನಮಗೇನಿರುತ್ತೆ, ಈ ವ್ಯವಹಾರದಿಂದ ನನಗೆ ಲಾಭ ಬರ್ತಾ ಅನ್ನೋ ಒಂದು ನಂಬಿಕೆ ಇರುತ್ತೆ. ಆದ್ರೆ ನಮ್ಮ ಶೇರ್ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಲಾಭ ಇಂಥ ಒಂದು ಜಾಗದಿಂದ ಬರುತ್ತೆ, ಇಂಥ ಒಂದು ಸ್ಟ್ರಾಟಜಿ ಅಂತ ಬರುತ್ತೆ ಅಂತ ನಮಗೆ ಗೊತ್ತಾಗ್ಬೇಕು ಅಂದ್ರೆ ನಾವು ಕಾನ್ಫಿಡೆಂಟ್ ಆಗ್ಬೇಕು. ನಾವು ಕಾನ್ಫಿಡೆಂಟ್ ಯಾವಾಗ ಆಗ್ತೀವಿ? ನಮ್ಮ ಸ್ಟ್ರಾಟಜಿ ಮೇಲೆ ನಮಗೆ ನಂಬಿಕೆ ಇದ್ದಾಗ ನಾವು ಒಂದು ಕಾನ್ಫಿಡೆಂಟ್ ಆಗ್ತೀವಿ, ಕರೆಕ್ಟಾ? ಅದೇ ರೀತಿ ನಿಮ್ಮ ಸ್ಟ್ರಾಟಜಿ ಮೇಲೆ ನಿಮಗೆ ನಂಬಿಕೆ ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀವು ಟ್ರೇಡ್ ಮಾಡಿರ್ಬೇಕು. ಟ್ರೇಡ್ ಮಾಡಿರ್ಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ದುಡ್ಡಾಗಿ ಟ್ರೇಡ್ ಮಾಡ್ಬೇಕಾ? ಇಲ್ಲ ಕಣ್ರಿ. ಫಸ್ಟ್ ನೀವು ಪೇಪರ್ ಟ್ರೇಡ್ ಮಾಡಿ, ಡೆಮೋ ಟ್ರೇಡ್ ಮಾಡಿ, ಆಮೇಲೆ ಒಂದಿಷ್ಟು ಸ್ಮಾಲ್ ಅಮೌಂಟನ್ನು ನಿಮ್ಮ ಟ್ರೇಡಿಂಗ್ ಅಕೌಂಟಲ್ಲಿ ಹಾಕೊಂಡ್ಬಿಟ್ಟು ಟ್ರೇಡ್ ಮಾಡಬೇಕು. ಆಮೇಲೆ ನಿಮಗೆ ಅದ್ರ ಮೇಲೆ ನಂಬಿಕೆ ಬಂದಾಗ, ನಿಮಗೆ ಅದ್ರ ಮೇಲೆ ಒಂದು ಭರವಸೆ ಬಂದಾಗ, ನಿಮಗೆ ಆ ಒಂದು ಸ್ಟ್ರಾಟಜಿ ಮೇಲೆ ಕಾನ್ಫಿಡೆನ್ಸ್ ಬಂದಾಗ, ನಿಮ್ಮಲ್ಲಿ ನಿಮಗೇನೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆವಾಗ ನೀವು ಕ್ಯಾಪಿಟಲ್ನ ಇನ್ಕ್ರೀಸ್ ಮಾಡಬೇಕಾಗತ್ತೆ ಸ್ನೇಹಿತರೆ, ಅಲ್ವಾ?
ಸ್ನೇಹಿತರೆ, ಇದೇ ರೀತಿ ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ಗಳಿಗೋಸ್ಕರವಾಗಿ ಅಥವಾ ಸ್ಟಾಕ್ ಮಾರ್ಕೆಟ್ ಇನ್ಫಾರ್ಮೇಶನ್ಗಳಿಗೋಸ್ಕರವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನಾವು ಮಾಡ್ಕೊಂಡಿಲ್ಲ ಅಂದ್ರೆ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರ ಜೊತೆಲಿ ಈ ವಿಡಿಯೋನ ಹಂಚಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲ ಕನ್ನಡ ಟ್ರೇಡರ್ಸ್ಗಳಿಗೂ ನನ್ನ ನಮಸ್ಕಾರಗಳು ಹಾಗೂ ಸ್ನೇಹಿತರೆ, ಜೈ ಕರ್ನಾಟಕ.